ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಕನ್ನಡದ ಒಳಗಡೆ ನಿಮ್ಗೆ ಪ್ರಶ್ನೆಗಳು ಬರ್ತಿರ್ತವೆ. ಹಾಗಾದ್ರೆ ಈ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಪ್ರಶ್ನೆನ ಇಲ್ಲಿ ಡಿಸ್ಕಸ್ ಮಾಡ್ಕೋತಾ ಬರ್ತಿರ್ತಾನೆ. ಪ್ರಶ್ನೆಗಳು ಯಾವ ತರ ಇದಾವೆ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೋತ ಬರ್ರಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳ ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಈ ತರ ನಿಮ್ಗೆಲ್ಲವೂ ಪ್ರಶ್ನೆಗಳು ಸಿಗ್ತಿರ್ತಾವೆ. ಇಲ್ಲಿ ಕನ್ನಡ ಮತ್ತು ಇಂಗ್ಲೀಷು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಅವು ಕೂಡ ನಿಮ್ಮ ಪ್ರಶ್ನೆ ಪತ್ರಿಕೆಗಳು ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೇ ಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ಗಳು ಯಾವ ಥರ ಇದಪ್ಪ ಅಂತ ನೋಡ್ಕೊತ ಬಂದಾಗ, ಬೇಸಾಯ ಮಾಡುವವನು ಯಾರು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಕಾರ್ಮಿಕ, ಕೂಲಿ, ರೈತ, ಬಡಿಗ ಅಂತೇಳಿ. ಸರ್, ನಾವು ಬೇಸಾಯ ಮಾಡುವವನನ್ನ ನಾವು ಏನಂತ ಕೇಳ್ತೀವಪ್ಪ ಅಂದ್ರೆ ರೈತರು ಅಂತ ಕೇಳ್ತೀವಿ, ಹೌದಾ? ಬೇಸಾಯ ಮಾಡುವವನೇ ರೈತ. ಈಗ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಿದ್ನಪ್ಪ ಅಂದ್ರೆ ಆತನನ್ನ ಕೂಲಿ ಅಂತ ಹೇಳಿ ಕೇಳ್ತೀವಿ. ಕಾರ್ಮಿಕಪ್ಪ ಅಂದ್ರೆ ಒಂದೇ ಕೆಲಸ, ನಿರ್ದಿಷ್ಟವಾದ ಕೆಲಸಗಳನ್ನ ಮಾಡ್ತಿದ್ರಪ್ಪ ಅಂದ್ರೆ ಕಾರ್ಮಿಕರು. ಕಾರ್ಮಿಕರ ದಿನಾಚರಣೆ ಅಂದ್ರೆ ಮೇ 1 ಅಂತ ಕೇಳ್ತೀವಿ. ಬಡಿಗೆತನದ ಕೆಲಸಗಳನ್ನು ಮಾಡ್ತಿದ್ರಪ್ಪ ಅಂದ್ರೆ ಫರ್ನಿಚರ್ ವರ್ಕ್ಗಳನ್ನು, ವುಡ್ ವರ್ಕ್ಗಳನ್ನು ಮಾಡ್ತಿದ್ರಪ್ಪ ಅಂದ್ರೆ ಬಡಿಗೆಗಳಂತೇಳಿ ನಾವು ಕರಿತೇವೆ, ಬಡಿಗ. ನೆಕ್ಸ್ಟ್, ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈ ವಾಕ್ಯದಲ್ಲಿರುವ ಅನುಸರ ಅಕ್ಷರ ಇದಾಗಿದೆ ಅಂತ ಕ್ವಶನ್ಸ್ ಕೊಟ್ಟಿದ್ದಾರೆ. ಅನುಸರ ಮತ್ತು ವಿಸರ್ಗ ಅಂತೇಳಿ ಯೋಗವಾಹಗಳಂತೇಳಿ ಕರಿತೀವಿ ನಾವು ಕನ್ನಡದಲ್ಲಿ. ಹಾಗಾದ್ರೆ ಇದರಲ್ಲಿ ನ, ಮ, ದ ಇವು ಅನುನಾಶಕ ಅಕ್ಷರಗಳಲ್ಲ. ನೆಕ್ಸ್ಟ್ ಅನುಸರ ಅಕ್ಷರಗಳಲ್ಲ, ಸಾರಿ. ಇವಕ್ಕನ್ನ ನ, ಇವಕ್ಕನ್ನ ಅನುನಾಸಿಕ ಅಕ್ಷರದಾಗೂ ಕೂಡ ಕರಿತೇವೆ. ನೆಕ್ಸ್ಟ್ ಈ ವರ್ಗೀಯ ವ್ಯಂಜನಗಳು, ವ್ಯಂಜನಗಳು ಅಂತ ಕರಿತೇವೆ ಗೊತ್ತಾ? ಆ ವ್ಯಂಜನಗಳಲ್ಲಿ ಕೂಡ ಇವು ಬರ್ತವೆ. ಹಾಗಾದ್ರೆ ಇದರಲ್ಲಿ ಕಮ್ ಅನ್ನೋದು ಏನಪ್ಪಾ ಅಂದ್ರೆ ಅನುಸ್ವರ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ನದಿ ಮಧ್ಯದಿಂದ ಯಾರು ದುತ್ತನೆ ಪ್ರತ್ಯಕ್ಷಳಾದಳು? ನಿಮಗೆ ಇದು ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ನದಿ ಅಳಲು ಅಂತ ಒಂದು ಪಾಠ ಇದೆಯಲ್ಲ, ಆ ಪಾಠದಲ್ಲಿ ನದಿಯ ಮಧ್ಯದಿಂದ ಯಾರು ದುತ್ತನೆ ಪ್ರತ್ಯಕ್ಷಳಾದಳಪ್ಪ ಅಂದ್ರೆ ಜಲದೇವತೆ ನದಿಯ ಮಧ್ಯದಿಂದ ದುತ್ತನೆ ಪ್ರತ್ಯಕ್ಷಳಾದಳು ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ನೆಕ್ಸ್ಟ್ ಪ್ರಶ್ನೆ, ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆ ಗಳಿಸಿತ್ತು. ಈ ವಾಕ್ಯದಲ್ಲಿ ವಿಜಾತಿ ಸಂಯುಕ್ತಾಕ್ಷರ ಪದ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾರ. ವಿಜಾತಿ ಅಂದ್ರೇನು? ಬೇರೊಂದು ಅಕ್ಷರದ ಒತ್ತಕ್ಷರಗಳು ಅದರ ಕೆಳಗಡೆ ಬರಬೇಕು. ಹಾಗಾದ್ರೆ ಇಲ್ಲಿ ತ ಕ ತ ಉತ್ತಮ, ತ ಕ ತ ದೊತ್ತೆ ಬಂದಿದೆ, ಹೀಗಾಗಿ ಇದು ವಿಜಾತಿ ಅಲ್ಲ. ಎಲ್ಲ ಲ ಕ ಲ ದೊತ್ತೆ ಬಂದಿದೆ, ಇದು ಅಲ್ಲ. ನಾಯಕತ್ವ ತ ಕ ವ ಬಂದಿದೆ ಇಲ್ಲಿ, ಓಕೆ. ಹಾಗಾದ್ರೆ ತ ಕ ವ ಬಂದಿತ್ತಪ್ಪ ಅಂದ್ರೆ ಇದು ವಿಜಾತಿಯ ಸಂಯುಕ್ತ ಅಕ್ಷರ. ಆಪ್ಷನ್ ಡಿ ಒಳಗಡೆ ಮೆಚ್ಚುಗೆ ಚ ಚ ದೊತ್ತನೆ ಬಂದಿದೆ. ಹೀಗಾಗಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡ್ಕೊತ ಬಂದಾಗ, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಇದು ಕೂಡ ನಿಮ್ಮ ಪಾಠದಲ್ಲಿ ಬಂದಂಥ ಪ್ರಶ್ನೆ. ಕಾಡು ನಿಮಗೂ ಬೇಕು ನಮಗೂ ಬೇಕಂತೇಳಿ ಎಚ್ಚರಿಸಿದವರು ಯಾರು ಅಂತೇಳಿ ಪ್ರಶ್ನೆ ಇದೆ. ಇದನ್ನ ಹೀಗಂತ ಹೇಳಿದವರು ಯಾರಪ್ಪ ಅಂದ್ರೆ ಜಿಂಕೆ ಅಂತೇಳಿ ಕರಿತೇವೆ. ಇಲ್ಲಿ ಎತ್ತಾಗ್ಲಿ ಮಂಗಾಗ್ಲಿ ಏನೇನು ಹೇಳ್ತಾವು ಅನ್ನೋದು ಕೂಡ ಒಂದೊಂದು ಸೆಂಟೆನ್ಸ್ಗಳನ್ನು ನೀವು ಪುಸ್ತಕದಲ್ಲಿ ಕೊಟ್ಟಿದ್ದಾನೆ, ಅವಕ್ಕೂ ಕೂಡ ತಾವು ನೋಡ್ಕೋಬೇಕಾಗ್ತದ. ಮಕ್ಕಳು ಬಯಲಿನಲ್ಲಿ ಆಟವಾಡಿದರು. ಈ ವಾಕ್ಯದಲ್ಲಿರುವ ಮಕ್ಕಳು ಪದದ ಏಕವಚನ ರೂಪ ಏನು ಅಂತ ಕ್ವಶನ್ಸ್ನ ಕೊಟ್ಟಾನ. ಮಕ್ಕಳು ಪದದ ಏಕವಚನ ರೂಪ ಏನಪ್ಪಾ ಅಂದ್ರೆ ಮಗು ಅಂತೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ಸ್ ಡಿ ಏಕವಚನ ಬಹುವಚನ ಇವು ಕೂಡ ಸಾಕಷ್ಟು ಬಾರಿ ಕ್ವಶನ್ಸ್ಗಳಾಗ್ತಿರ್ತಾವೆ. ಅದರಲ್ಲಿ ಸಂಬಂಧ ರಿಲೇಟೆಡು ನಾವು ಸ್ವಲ್ಪ ಏನಾಗ್ತಾವಪ್ಪ ಅಂದ್ರೆ ಚೇಂಜಸ್ಗಳಾಗ್ತಾವು, ನೋಡ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ, ಈ ಪದವು ಉತ್ತಮ ಪುರುಷಕ್ಕೆ ಉದಾಹರಣೆಯಾಗಿದೆ ಅಂತ ಕ್ವಶನ್ಸ್ನ ಕೊಡ್ತಾನೆ. ಕನ್ನಡ ಗ್ರಾಮರ್ ಮೇಲೆ ಹೈಯೆಸ್ಟ್ ಕ್ವಶನ್ಸ್ನ ಮಾಡ್ತಿರ್ತಾನೆ, ನೆನಪಿಟ್ಕೊಡ್ರಿ. ಉತ್ತಮ ಪುರುಷಕ್ಕೆ ಉದಾಹರಣೆಗೆ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾನ. ನಾನು, ಅವನು, ನೀನು, ಮೇಲಿನ ಎಲ್ಲವು. ಇದರಲ್ಲಿ ಉತ್ತಮ ಪುರುಷಕ್ಕೆ ಉದಾಹರಣೆ ಯಾವುದಪ್ಪ ಅಂದ್ರೆ ನಾನು ಅನ್ನೋದು ಉತ್ತಮ ಪುರುಷ, ನೀನು, ನೀವು ಇವು ಮಧ್ಯಮ ಪುರುಷ, ಅವನು ಇದು ಏನಪ್ಪಾ ಅಂದ್ರೆ ಪ್ರಥಮ ಪುರುಷ ಅಂತ ಕರಿತೀವಿ. ಈ ಥರ ಸಾಕಷ್ಟು ನಿಮ್ಗೆ ಅಲ್ಲಿ ತಾನು, ತಾವು, ತನ್ನಿಂದ ಇಂಥ ಬತ್ತಪ್ಪ ಅಂದ್ರೆ ಆತ್ಮಾರ್ಥಕ ಸರ್ವನಾಮಗಳು ಸಾಕಷ್ಟು ಬಾರಿ ಏನಾಗ್ತಿರ್ತಾವಪ್ಪ ಅಂದ್ರೆ ಕನ್ಫ್ಯೂಸ್ ಆಗ್ತಿರ್ತವೆ, ನೋಡ್ಕೋತಾ ಬರ್ರಿ. ದೇವಸ್ಥಾನದಲ್ಲಿ ಪೂಜಾರಿಯು ಅರ್ಚನೆ ಮಾಡಿದರು. ಈ ವಾಕ್ಯದಲ್ಲಿ ಪೂಜಾರಿ ಎಂಬ ಪದ ಏನನ್ನು ಸೂಚಿಸ್ತದ? ಅಂಕಿತ ನಾಮ, ರೂಢನಾಮ, ಅನ್ವರ್ಥನಾಮ, ದ್ವಿನಾಮ. ಸರ್ ಪೂಜಾರಿ ಅನ್ನೋದು ನಾವು ಅನ್ವರ್ತಕ ನಾಮ, ಅವರ ವೃತ್ತಿ ಅನುಸಾರವಾಗಿ ಕರಿತಿರ್ತೇವೆ ಅಥವಾ ಅಂಗವೈಕಲ್ಯ ಅನುಸಾರವಾಗಿ ಕರಿತಿದ್ದಪ್ಪ ಅಂದ್ರೆ ಅವಕ್ಕೂ ಅನ್ವರ್ತಕ ನಾಮಗಳು ಅಂತ ಹೇಳ್ತಿರ್ತೇವೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರವನ್ನು ಹಾಕಬೇಕಾಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡಿದಾಗ, ಶುಕ ಈ ಪದದ ಸಮಾನಾರ್ಥಕ ಪದ ಇದು ಅಂತೇಳಿ ಕ್ವಶನ್ಸ್ನ ಕೊಟ್ಟಾನ. ಸುಖ ಪದದ ಸಮಾನಾರ್ಥಕ ಪದ ಏನಪ್ಪ ಅಂದ್ರೆ ಗಿಳಿ ಅಂತೇಳಿ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ರಾಜನ ತೋಟವನ್ನು ಹಾಳು ಮಾಡಿದವು. ಈ ವಾಕ್ಯದಲ್ಲಿ ಅಡ್ಡಗೆರೆಗಳ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಯಾವುದು? ನೋಡ್ರಿ, ರಾಜನ ನ ಅಂತೇಳಿ ಕರಿತೀವಿ. ಅಡ್ಡಗೆರೆ ಎಳೆದ ಪದ ಯಾವುದು ಇಲ್ಲಿ? ನ. ರಾಜನ ನ, ನ ಷಷ್ಠಿ ಅ ಅಂತೇಳಿ ಕರಿತೀವಿ, ಹೌದಾ? ಹಾಗಾದ್ರೆ ಅ ಅನ್ನೋದು ಇಲ್ಲಿ ವಿಭಕ್ತಿ ಪ್ರತ್ಯಯ ನಮ್ಗೆ ಗೊತ್ತಾಗ್ತದ. ಉ ಪ್ರಥಮ ಉ, ದ್ವಿತೀಯ ಅನ್ನು, ಈ ಥರ ಇವನ್ನ ನೀವು ನೋಡ್ಕೊಂಡು ಆನ್ಸರ್ನ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಲೇಖನ ಚಿಹ್ನೆ ಮೇಲೆ ಒಂದು ಕ್ವಶನ್ಸ್ ಇದೆ. ಮರದ ಸಾವಿರಾರು ಟೊಂಗೆಗಳ ಜಾಗದಲ್ಲಿ ಬರಿಯ ಬೋಳು ಮುಗಿಲು ಮಾತ್ರ ಕಾಣುತ್ತಿತ್ತು ಅಂತೇಳಿ ಕೊನೆಗೆ ಇಲ್ಲೇನಿದೆಪ್ಪ ಅಂದ್ರೆ ಒಂದು ಪಾಯಿಂಟ್ ಇದೆ. ಈ ವಾಕ್ಯದಲ್ಲಿ ಕೊನೆಯಲ್ಲಿರಬೇಕಾದ ಲೇಖನ ಚಿಹ್ನೆ ಯಾವುದು? ಪ್ರಶ್ನಾರ್ಥಕೋ, ಅಲ್ಪ ವಿರಾಮ, ಭಾವಸೂಚಕೋ, ಪೂರ್ಣ ವಿರಾಮ ಅಂತ ನೋಡಿದಾಗ ಪೂರ್ಣ ವಿರಾಮ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ.
ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡಿದಾಗ, ತಾಯಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಏನು? ಇದಕ್ಕೆ ಪತ್ರಲೇಖನ ಒಳಗಡೆ ಸಾಕಷ್ಟು ಬಾರಿ ಸಂಬೋಧನೆ ಮೇಲೆ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ತಾಯಿಗೆ ಬರೆಯುವತ್ನಾಗ ಆತ್ಮೀಯ ಅಂದಾಗ ನಾವು ಸ್ನೇಹಿತರಿಗೆ ಬರಿಬೇಕಾಗ್ತದೆ. ಮಾತೃಶ್ರೀ ಅಂದ್ರೆ ತಾಯಿಗೆ ಬರಿಬೇಕಾಗ್ತದ. ಪೂಜ್ಯನೀಯ ಅಂದ್ರೆ ಗುರುಗಳಿಗೆ ಬರಿಬೇಕಾಗ್ತವೆ. ನಲ್ಮಯ ಅಂದ್ರೆ ಸಹೋದರ, ಸಹೋದರಿಯರಿಗೆ ಈ ಬರ್ತಿದಪ್ಪ ಅಂದ್ರೆ ಅಥವಾ ನನ್ನ ಗೆಳೆಯನಿಗೆ ಕೂಡ ನಾವು ಬರಿಬೋದು. ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರೆ, ನಮ್ಮ ದೇಶ ಭಾರತ ಹೇಳಿರೆಲ್ಲ ಹಿಗ್ಗುತ್ತ. ಹೌದಾ? ನಮ್ಮ ದೇಶ ಭಾರತ ಹೇಳಿರೆಲ್ಲ ಹಿಗ್ಗುತ್ತ. ಈ ವಾಕ್ಯದಲ್ಲಿ ಹಿಗ್ಗುತ್ತ ಪದದ ವಿರುದ್ಧಾರ್ಥಕ ಪದ ಏನು? ಅಹಿಗ್ಗುತ, ತಗ್ಗುತ, ಕುಗ್ಗುತ, ನೆಕ್ಸ್ಟ್ ಬಗ್ಗುತ. ಹಿಗ್ಗುತ ಇದರ ವಿರುದ್ಧಾರ್ಥಕ ಪದ ಏನಪ್ಪಾ ಅಂದ್ರೆ ಕುಗ್ಗುತ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಅಡಿ ಈ ಪದವು ಸೂಚಿಸಿರುವಂತ ನಾನಾರ್ಥ ಪದಗಳು ಇವಾಗಿವೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಅಡಿ ಈ ಪದವು ಸೂಚಿಸಿರುವ ನಾನಾರ್ಥಕ ಪದಗಳು ತಳ, ಪಾದ, ನೆಕ್ಸ್ಟ್ ಅಳತೆ ಮಾಪಕ, ಪಾದ ಕಾಲು, ತಳ ಕೆಳ. ಇದರಲ್ಲಿ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ ಅಡಿ ಪದದ ಸೂಚಿಸಿರುವ ನಾನಾರ್ಥಕ ಪದಗಳು ಯಾವಪ್ಪ ಅಂದ್ರೆ ಆಪ್ಷನ್ ಸಿ ತಳ ಮತ್ತು ಪಾದ ಅಂತ ಹೇಳಿ ಕರಿತೀವಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ಸದಾ ಉರಿಯುತ್ತಿರಬೇಕಾದದ್ದು ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾನ.
ಸದಾ ಉರಿಯುತ್ತಿರಬೇಕಾದದ್ದು ಯಾವುದು ಅಂತೇಳಿ ಪ್ರಶ್ನೆ ಇದೆ. ತಾಯ್ನಾಡಿನ ಘನತೆ, ಸ್ವಾತಂತ್ರ್ಯದ ಹಣತೆ, ತೈಲದ ಹಣತೆ, ದುಡಿಮೆಯ ಹಣತೆ ಅಂತ ಆಗ್ಬೇಕಾಗಿತ್ತದು. ಹಾಗಾದ್ರೆ ಸದಾ ಉರಿಯುತ್ತಿರಬೇಕಾದದ್ದು ಯಾವ್ದಪ್ಪ ಅಂತ ಹೇಳಿ ನೋಡಿದಾಗ
ಹಣತೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೇನಪ್ಪಾ ಅಂದ್ರ ಬಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರ, ಹೆಂಗಸು ಎಂಬ ಅರ್ಥದಿಂದ ಬಳಕೆಯಾಗುವ ಪದಗಳಿಗೆ ಹೀಗೆ ಅನ್ನುತ್ತಾರೆ ಅಂತ ಹೇಳಿ ಪ್ರಶ್ನೆ ಇದೆ. ಹೆಂಗಸು ಎಂಬುದು ಇದನ್ನ ನಾವು ಸ್ತ್ರೀಲಿಂಗ ಅಂತೇಳಿ ಕರಿತೀವಿ. ಸಾಕಷ್ಟು ಈ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗಗಳಿಗೆ ಸಾಕಷ್ಟು ಕನ್ಫ್ಯೂಸ್ ಮಾಡ್ತಾ ಇರ್ತಾನೆ. ಎಕ್ಸಾಮ್ಸ್ ನಲ್ಲಿ ಅಲರ್ಟ್ ಆಗಿರ್ಬೇಕು. ಸರ್, ಈ ಸದ ಹುಂಜ ಅಂದ ತಕ್ಷಣ ಎಲ್ಲರೂ ಏನ್ ಮಾಡ್ತಾರೆ? ಪುಲ್ಲಿಂಗ ಅಂತ ಹಾಕ್ತಾರೆ. ಸರ್, ಎತ್ತು ಅಂತಂತ ಪುಲ್ಲಿಂಗ ಹಾಕ್ತಾರೆ. ಪ್ರಾಣಿಗಳನ್ನು ಏನಾದರೂ ಕ್ವಶನ್ಸ್ ಹಾಕಿದ್ರಪ್ಪ ಅಂದ್ರೆ ನಪುಂಸಕಲಿಂಗದ ಒಳಗಡೆ ತಾವು ಆನ್ಸರ್ಸ್ಗಳನ್ನ ಹಾಕ್ಬೇಕು, ಇದು ಗೊತ್ತಿರಲಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ, ಅಂಬಿಗರ ಚೌಡಯ್ಯನವರು ಮಾಡುತ್ತಿದ್ದ ಕಾಯಕವೇನು ಅಂತ ಪ್ರಶ್ನೆ ಇದೆ. ಸರ್, ಅಂಬಿಗರ ಚೌಡಯ್ಯ ಅವರು ಮಾಡ್ತಿದ್ದಂಥ ಕಾಯಕ ಏನಪ್ಪಾ ಅಂದ್ರೆ ದೋಣಿ ನಡೆಸುವುದು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಪ್ರಿಯಾಳ ಲಂಗ ಹಚ್ಚ ಹಸುರಾಗಿದೆ. ಇದರಲ್ಲಿ ಈ ವಾಕ್ಯದಲ್ಲಿರುವಂತಹ ಗುಣ ವಿಶೇಷಣ ಏನು ಅಂತ ಪ್ರಶ್ನೆ ಕೇಳ್ತಿರ್ತಾನೆ. ಪ್ರಿಯ, ಲಂಗ, ಹಚ್ಚ ಹಸಿರು ಯಾವುದು ಅಲ್ಲ. ಆ ಲಂಗದ ಗುಣವನ್ನು ತಿಳಿಸ್ತಾ ಇರುವುದು ಯಾವುದಪ್ಪ ಅಂದ್ರೆ ಹಚ್ಚ ಹಸಿರು. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತ ನೋಡಿದಾಗ, ಚಂಪಾ ಇದು ಯಾರ ಕಾವ್ಯನಾಮ ಆಗಿದೆ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಚಂಪಾ ಅನ್ನೋದು ಇದು ಚಂದ್ರಶೇಖರ್ ಪಾಟೀಲ್ ಅವರ ಕಾವ್ಯನಾಮ ಆಗಿದೆ. ಇಲ್ಲೇ ನೀವು ನೆನಪಿಡ್ಕೊಬೇಕು, ಚಂಪಾ ಅಂದ್ರೆ ಚಂಪಾ ಇದು ಚಂದ್ರಶೇಖರ್ ಪಾಟೀಲ್ ಅವರದ ಕಾವ್ಯನಾಮ. ದರಾ ಬಾಂದ್ರೆ ಅವ್ರದ್ದು ಏನಪ್ಪಾ ಅಂದ್ರೆ ನಿಮ್ಮ ಕ್ವಶನ್ಸ್ನ ಕೇಳಿದಾಗ ಅಂಬಿಕಾತನಯ ದತ್ತ ಅಂತ ಹೇಳಿ ಕರಿತಿರ್ತಾರೆ. ಕುವೆಂಪು ಅವರ ಕಾವ್ಯನಾಮ ಕುವೆಂಪುನ ಅಂತೇಳಿ ನಾವು ಕರಿತೇವೆ. ನಿಸಾರ್ ಅಹ್ಮದ್ ಅವನ್ನ ನಿತ್ಯೋತ್ಸವ ಕವಿ ಅಂತೇಳಿ ಕರಿತೀವಿ.
ಇನ್ನು ನೆಕ್ಸ್ಟ್ ಕ್ವಶನ್ಸ್, ದೇವರು ಪ್ಲಸ್ ಇಗೆ is equal to ದೇವರಿಗೆ ಅಂತಾಗಿದೆ. ಹಾಗಾದ್ರೆ ಈ ವಾಕ್ಯದಲ್ಲಿ ನಡೆದ ಸಂಧಿ ಕಾರ್ಯ ಏನು? ಅರಕಾರ ಲೋಪ, ಈಕಾರ ಲೋಪ, ನೆಕ್ಸ್ಟ್ ಊಕಾರ ಲೋಪ, ಉ ಆದೇಶ. ದೇವರು ಪ್ಲಸ್ ಇಗೆ ದೇವರಿಗೆ, ದೇವರು ಉ ಹೋಯ್ತಿಲ್ಲಿ, ಹೀಗಾಗಿ ಊಕಾರ ಲೋಪ ಆಗ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ತರ ಆದರ್ಶ ವಿದ್ಯಾಲಯ ಆಗಲಿ, ಮೊರಾರ್ಜಿ ದೇಸಾಯಿ ಆಗಲಿ, ಸಾಮಾನ್ಯ ಕನ್ನಡದ ಪ್ರಮುಖ 20 ಪ್ರಶ್ನೆಗಳನ್ನ ಕೇಳ್ತಿರ್ತಾನೆ. ಆ 20 ಪ್ರಶ್ನೆಗಳಿಗೋಸ್ಕರ ಈ ತರ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸ್ತಾ ಇರ್ತಿರ್ತಾನೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಿಮ್ಗೆ ಇಂಗ್ಲೀಷ್ ಆಗಲಿ, ಕನ್ನಡ ಆಗಲಿ, ವಿಜ್ಞಾನ, ಸಮಾಜ ವಿಜ್ಞಾನ, ಗಣಿತ, ಈ ಥರ ಎಲ್ಲ ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನೇರವಾಗಿ ಸಿಗ್ತವೆ. ಧನ್ಯವಾದಗಳು.